ಒಮ್ಮೆ ಹಳ್ಳಿಯ ಒಂದು ಶಾಲೆಯಲ್ಲಿ ಚಂದನ ಎಂಬ ಹುಡುಗಿಗೆ ಶಿಕ್ಷಣದ ಪ್ರಾಮುಖ್ಯತೆಯ ಅರಿವು ಒದಗಿ ಬಂದಿತ್ತು. ಆಕೆ ಚಿಕ್ಕ ವಯಸ್ಸಿನಿಂದಲೇ ನಿರಂತರವಾಗಿ ಶಿಕ್ಷಣ ಪಡೆಯಬೇಕೆಂಬ ಬಯಕೆ ಹೊಂದಿದ್ದಳು. ಆದರೆ ಆಕೆಯ ಕುಟುಂಬ ಮತ್ತು ಹಳ್ಳಿಯ ಹಲವರು ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ಬೇಡವೆಂದು ನಂಬಿದ್ದರು. ಒಂದು ದಿನ ಹಳ್ಳಿಯಲ್ಲಿ ಆಕೆಯ ಸ್ನೇಹಿತಳೊಬ್ಬಳನ್ನು ಅನ್ಯಾಯವಾಗಿ ವಿವಾಹಕ್ಕೆ ಒತ್ತಾಯಿಸಲಾಯಿತು. ಚಂದನ ಇದನ್ನು ನೋಡಿದಾಗ ತನ್ನ ಸ್ನೇಹಿತೆಯನ್ನು ರಕ್ಷಿಸಲು ಹಠವಿಟ್ಟಳು. ಶಾಲೆಯ ಶಿಕ್ಷಕರ ಸಹಾಯದಿಂದ ಆಕೆ ಸ್ಥಳೀಯ ಅಧಿಕಾರಿಗಳಿಗೆ ಈ ವಿಷಯವನ್ನು ತಿಳಿಸಿದಳು. ಅಂತಿಮವಾಗಿ ಆಕೆಗೆ ಮತ್ತು ಅವಳ ಸ್ನೇಹಿತೆಗೆ ನ್ಯಾಯ ದೊರಕಿತು. ಈ ಘಟನೆಯ ನಂತರ ಚಂದನ ಹಳ್ಳಿಯಲ್ಲಿ ಮಹಿಳಾ ಶಿಕ್ಷಣ ಮತ್ತು ಸ್ವಾತಂತ್ರ್ಯದ ಬಗ್ಗೆ ಜಾಗೃತಿ ಮೂಡಿಸಲು ನಿರ್ಧರಿಸಿದಳು. ಆಕೆಯ ಸಾಹಸ ಮತ್ತು ಧೈರ್ಯದಿಂದ ಆ ಹಳ್ಳಿಯ ಹೆಣ್ಣು ಮಕ್ಕಳ ಭವಿಷ್ಯ ಉಜ್ವಲವಾಯಿತು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ಗಾದೆಯಂತೆ ಒಂದು ಹೆಣ್ಣು ಕಲಿತರೆ ಯಾವುದರ ವಿರುದ್ಧವಾದರೂ ಹೋರಾಡಬಹುದು. ಧನ್ಯವಾದಗಳು.